ಮೊಳಕಾಲ್ಮೂರು ಸುದ್ದಿ. ಮಾಚಿದೇವಾದಿ ಶರಣರು ಸಾಮಾಜಿಕ ಕ್ರಾಂತಿಯನ್ನೇ ಕೈಗೊಂಡರು. ಶರಣರ ಅಗ್ರಗಣ್ಯ ಬಳಗದಲ್ಲಿ ಮಡಿವಾಳ ಮಾಚಿದೇವ ಅತ್ಯಂತ ಪ್ರಕಾಶಮಾನವಾಗಿ ಕಂಡುಬಂದರು ಎಂದು ಜನಸಂಸ್ಥಾನ ಸಂಸ್ಥೆ ಪಿ ವಿರೂಪಾಕ್ಷಪ್ಪ ತಿಳಿಸಿದರು. ಪಟ್ಟಣದ ತಾಲೂಕು ಆಡಳಿತ ಸೌಧ ಸಭಾಂಗಣದಲ್ಲಿ ಶನಿವಾರ ತಾಲೂಕು ಆಡಳಿತದಿಂದ ಏರ್ಪಡಿಸಿದ್ದ ಮಡಿವಾಳ ಮಾಚಿದೇವ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಮಡಿವಾಳ ಮಾಚಿದೇವ 12ನೇ ಶತಮಾನದಲ್ಲಿ ದುರ್ಬಲರ ಶೋಷಣೆ, ಜಾತೀಯತೆ, ಮೇಲು ಕೀಳು ತಾರತಮ್ಯ, ಅಸ್ಪೃಶ್ಯತೆ, ಮೂಢನಂಬಿಕೆಗಳ ಸೃಷ್ಟಿ, ಶಿಕ್ಷಣದಲ್ಲಿ ಅವಕಾಶ ವಂಚನೆ ಹೀಗೆ ಅನೇಕ ಸಾಮಾಜಿಕ ಕಾರ್ಯಗಳನ್ನು ಮಾಡಿದರು. ನಿರ್ಲಕ್ಷಿತ ಸಮುದಾಯಗಳಿಗೆ ಸಂವಿಧಾನದ ಹಕ್ಕಿನಂತೆ ಇದುವರೆಗೂ ಮಡಿವಾಳ ಸಮುದಾಯಕ್ಕೆ ಅಗತ್ಯ ಮೀಸಲಾತಿ ನೀಡದಿರುವುದು ನಿಜಕ್ಕೂ ಶೋಚನೀಯ ಎಂದರು. ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಟಿ. ಜಗದೀಶ್, ಪಶು ಸಂಗೋಪನಾ ಇಲಾಖೆ ಇ ಡಾ. ರಂಗಸ್ವಾಮಿ, ಸಿಒ ಜೆ. ಮಂಜುನಾಥ್, ಪಪಂ ಮುಖ್ಯಾಧಿಕಾರಿ ಪಿ. ಪಾಲಯ್ಯ, ಮಡಿವಾಳ ಮಾಚಿದೇವ ಸಂಘದ ಅಧ್ಯಕ್ಷ ಎಂ. ನಾಗರಾಜ್, ಟಿ. ನಾಗರಾಜ್, ಟಿ. ಸರೋಜಮ್ಮ, ವೆಂಕಟೇಶ್, ನಿಂಗರಾಜ್, ಅಂಜಿನಪ್ಪ, ಕೃಷ್ಣಪ್ಪ, ಹನುಮಂತಪ್ಪ, ಸಿದ್ದಪ್ಪ, ಅರುಣ, ನಿವೃತ್ತಿ ಶಿಕ್ಷಕ ಗುರುಮೂರ್ತಿ, ಪರಮೇಶ್ವರಪ್ಪ ಇದ್ದರು.
ಜಯಂತಿಯನ್ನು ಕರ್ನಾಟಕ ಸರ್ಕಾರ ಫೆಬ್ರವರಿ 1ನೇ ತಾರೀಕು ವಿಶೇಷವಾಗಿ ಆಚರಣೆ ಮಾಡಲು ಆದೇಶ ಮಾಡಿರತಕ್ಕಂಥದ್ದು ಕರ್ನಾಟಕ ಸರ್ಕಾರಕ್ಕೆ ನಾವು ಈ ಸಂದರ್ಭದಲ್ಲಿ ಬಂಧುಗಳೇ, ನಿಮಗೆ ಗೊತ್ತಿರೋ ಹಾಗೆ, ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಮಡಿವಾಳ ಮಾಚಿದೇವ ಶರಣರು ನಮ್ಮ ಕುಲಗುರುಗಳು ಅಂತ ನಾವೆಲ್ಲ ಹೆಮ್ಮೆಯಿಂದ ಹೇಳ್ಕೊಳ್ತೀವಿ. ನಮ್ಮ ಕುಲಗುರುಗಳು ಬರೆದಿರ್ತಕ್ಕಂಥ 346 ವಚನ ಸಾಹಿತ್ಯಗಳಲ್ಲಿ ವಿಶೇಷವಾದ ಏನು ಶಕ್ತಿಯುಳ್ಳಂಥ ಅಂಶಗಳನ್ನು ನಾವು ಓದೋದೇ ಇಲ್ಲ. ಕೇವಲ ಉಪನ್ಯಾಸಗಳು, ಸಂದರ್ಭಗಳು ಬಂದಾಗ ಮಾತ್ರ ಮಡಿವಾಳ ಮಾಚಿದೇವರ ವಿಚಾರಗಳನ್ನು ಚರ್ಚೆ ಮಾಡ್ತೀವಿ. ಮೊದಲೆಲ್ಲ ನಮ್ಮ ಮಡಿವಾಳ ಸಮಾಜದ ಯಾವುದೇ ಧಾರ್ಮಿಕ ಕಾರ್ಯಕ್ರಮಗಳೊಂದು ಮದುವೆ ಆಗಲಿ ಮತ್ತೊಂದಾಗಲಿ ಮಡಿವಾಳಪ್ಪನ ಗದ್ದುಗೆ ಅಂತ ಹಾಕಿ ಮಡಿವಾಳಪ್ಪನ ಪೂಜೆ ಮಾಡಿ ನಂತರ ಮುಂದಿನ ಕಾರ್ಯಗಳು ಮಾಡ್ತಾಯಿದ್ರು. ಇವತ್ತು ಗದ್ದುಗೆನೂ ಇಲ್ಲ, ಮಡಿವಾಳಪ್ಪನ ಆ ಪ್ರತಿಮೆನೂ ಕೂಡ ಇಲ್ಲ. ಬಹಳಷ್ಟು ಜನರ ಮನೆಗಳಲ್ಲಿ ಮಡಿವಾಳ ಮಾಚಿದೇವರ ಫೋಟೋಗಳೇ ಇಲ್ಲ. ನಾವು ಪೂಜೆ ಯಾರಿಗೆ ಮಾಡ್ತಾ ಇದ್ದೀವಿ? ಅದಕ್ಕೆ ಮಡಿವಾಳ ಮಾಚಿದೇವರು ಒಂದು ಮಾತು ಹೇಳ್ತಾರೆ, ಗುಡಿಯೊಳಗಿನ ಲಿಂಗವನ್ನು ಪೂಜೆ ಮಾಡೋದು ಎಷ್ಟು ಇಂಪಾರ್ಟೆಂಟ್ ಇದೆ, ಗುಡಿಯೊಳಗೆ ಪೂಜೆ ಮಾಡುವಂಥ ಶಿವಲಿಂಗ ಪೂಜೆ ಮಾಡ್ತಾ ಇದ್ದೀರಿ. ಇಂಥ ಮತ ಭ್ರಷ್ಟರಿಗೆ ನಾನು ಏನು ಹೇಳ್ಬೇಕಪ್ಪ, ಇವ್ರಿಗೆ ಅರ್ಥನೇ ಆಗ್ತಾಯಿಲ್ಲ ಅನ್ನೋ ಅರ್ಥದಲ್ಲಿ ಅವರು ವಚನಗಳನ್ನು ಕೂಡ ಗೀಚಿದ್ದಾರೆ. ಅವರು ಮೊದಲನೇ ಒಂದು ಮಾತು ಹೇಳ್ತಾರೆ ಸಾರ್ವಜನಿಕವಾಗಿ, ಅರಸುತನ ಮೇಲಲ್ಲ ಅಗಸತನ ಕೀಳಲ್ಲ ಅಂತ ಒಂದು ದೊಡ್ಡ ಸ್ಲೋಗನ್ನೇ ಬರೆದಿದ್ದಾರೆ ಅವರು. ನಾವು ಅದನ್ನು ಮನದಟ್ಟು ಮಾಡ್ಕೋಬೇಕಾಗಿದೆ. ಭಾವನಾತ್ಮಕವಾಗಿ ನಾವೆಲ್ಲ ಬೆರೆತು ಒಗ್ಗಟ್ಟಾಗಿ ಸಮಾಜದ ಸಾಮರಸ್ಯವನ್ನು ಕಾಪಾಡಬೇಕಾಗಿದೆ. ಇತರೆ ಸಮಾಜದ ಜೊತೆಗೆ, ಇತರೆ ಸಮುದಾಯಗಳ ಜೊತೆಗೆ ವಿಶ್ವಾಸದಿಂದ ಬದುಕಬೇಕಂತ ಸಂದರ್ಭಗಳು ನಮ್ಮ ಮುಂದೆ ಇದೆ. ಬಂಧುಗಳೇ, ನಿಮಗೆ ಗೊತ್ತಿರಲಿ, ಮಡಿವಾಳ
ಜಯಂತಿಯನ್ನು ಮಡಿವಾಳರು ಮಾಚಿದೇವರು ನಮ್ಮ ಬಿಜಾಪುರ ಜಿಲ್ಲೆಯ ದೇವರಹಿಪ್ಪರಗಿ, ಸಿಂದಗಿ ತಾಲೂಕಿನ ದೇವರಹಿಪ್ಪರಗಿ ಗ್ರಾಮದಲ್ಲಿ ಸುಮಾರು 1120ರಿಂದ 1130ರ ಅವಧಿಯಲ್ಲಿ ಜನಿಸಿರ್ಬೋದೆಂದು ಊಹಿಸಲಾಗಿದೆ. ಇವರ ತಂದೆ ಪರ್ವತಯ್ಯನವರು, ತಾಯಿ ಸುಗ್ಗವ್ವರು. ಇವರು ಕಾಯಕವನ್ನು, ಬಟ್ಟೆ ಹೊಲಿಯುವ ಕಾಯಕ.